ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ತುಂಬ ಜನರ ಪ್ರಶ್ನೆ ಏನಂದರೆ, ಮೇಡಮ್ ನಾವು ನಮ್ಮ ಮಕ್ಕಳಿಗೆ ಬೆಲ್ಲನೇ ಯೂಸ್ ಮಾಡ್ತಾ ಇರೋದು ಮೇಡಮ್, ಸಕ್ಕರೆ ಕೊಡ್ತಾನೆ ಇಲ್ಲ ಮೇಡಮ್, ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವಾ ಬೆಲ್ಲ ಕೊಟ್ಟರೆ ಅಂತ ಹೇಳಿ ಕೇಳ್ತಾರೆ. ಮತ್ತು ಪೌಡ್ರು ಬೆಲ್ಲ ತರ್ತೀವಿ ಮೇಡಮ್, ನಾವು ಪುಡಿ ಪುಡಿ ಬೆಲ್ಲ ತರ್ತೀವಿ, ಗಟ್ಟಿ ಬೆಲ್ಲ ಆದರೆ ಅದರಲ್ಲೂ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಹಂಗಾಗಿ ಯಾವ ಬೆಲ್ಲ ಬೆಟರ್ ಮೇಡಮ್, ಕಪ್ಪಗಿರುತ್ತಲ್ಲ ಅದ ಇಲ್ಲ ರೆಡ್ ಇರುತ್ತಲ್ಲ ಅದ, ಯಾವ್ದು ತಗೋಬೇಕು ಮೇಡಮ್ ಹೇಳಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಅವರಿಗೋಸ್ಕರ ಇವತ್ತಿನ ಈ ವಿಡಿಯೋ ಏನಂದ್ರೆ, ಯಾವ ಬೆಲ್ಲ ಒಳ್ಳೇದು, ಯಾವ ಬೆಲ್ಲನ ನಾವು ಯೂಸ್ ಮಾಡಬೇಕು ಅನ್ನೋದು. ಮೊದಲನೇದಾಗಿ ಯಾವ ಬೆಲ್ಲ ಬೇಕು, ಯಾವ ಕಲರಿಂದ ಐಡೆಂಟಿಫಿಕೇಶನ್ ಮಾಡಬೇಕು ಅಂದರೆ, ತೀರಾ ಕಪ್ಪುಗಿದೆ ಅಂದರೆ ಅದನ್ನ ಪ್ಯೂರ್ ಬೆಲ್ಲ ಅಂತ ನಾವು ಏನು ಒಂದು ಡೆಫಿನೇಷನ್ಗೆ ಬರೋದಕ್ಕಾಗಲ್ಲ, ಅಥವಾ ಕೆಂಪುಗಿತ್ತು ಅಂದರೆ ಪ್ಯೂರ್ ಅಂತಾನೂ ಹೇಳೋದಕ್ಕಾಗಲ್ಲ. ಕೆಲವೊಂದು ಲಕ್ಷಣಗಳನ್ನ ನೋಡಿ ಇದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಹೇಳಿ ಹೇಳ್ಬೋದು. ಯಾವ್ಯಾವುದು ಅನ್ನೋದಾದ್ರೆ, ಮೊದಲನೇದಾಗಿ ಬೆಲ್ಲ ಏನಾದರೂ ಸ್ವಲ್ಪ ವೈಟಿಶ್ ಕಲರ್ ಇದೆ, ಯೆಲ್ಲೋಯಿಶ್ ಇದೆ ಅನ್ನೋದಾದ್ರೆ ಅದು ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಹೇಳಿ. ಯಾಕಂದ್ರೆ ಸ್ವಲ್ಪ ಏನು ಕಲರಲ್ಲಿ ಅಷ್ಟೊಂದು ಶೈನಿಂಗ್ ಇರೋದಿಲ್ಲ, ಹಾಗಾಗಿ ಏನು ಆ ಬೆಲ್ಲ ಪ್ಯೂರ್ ಅಲ್ಲ ಅಂತ ಹೇಳಿ ಹೇಳ್ಬೋದು. ಇನ್ನೊಂದೇನಂದ್ರೆ, ಬೆಲ್ಲ ಕೆಲವೊಂದು ಶೈನ್ ಬರ್ತಾ ಇರುತ್ತೆ ನೋಡೋದಕ್ಕೆ, ಸರ್ಫೇಸಸ್ ಎಲ್ಲ ನೀಟಾಗಿ ಫ್ಲಾಟ್ ಆಗಿದ್ದು ಮತ್ತೆ ಶೈನ್ ಬರ್ತಾ ಇರುತ್ತೆ. ಆ ಥರ ಬೆಲ್ಲಗಳಿಗೆ ನಿಮಗೆ ಪಾಮ್ ಆಯಿಲ್ನ ಯೂಸ್ ಮಾಡಿರ್ತಾರೆ. ಆಯಿಲ್ನ ಯೂಸ್ ಮಾಡೋದ್ರಿಂದ ಬೆಲ್ಲ ತುಂಬ ಚೆನ್ನಾಗಿ ಶೈನ್ ಆಗುತ್ತೆ ಅಂತ ಹೇಳಿ ಆಯಿಲ್ನ ಯೂಸ್ ಮಾಡಿರ್ತಾರೆ. ಯಾವ ಮಟ್ಟಿಗಿನ ಆಯಿಲ್ ಅನ್ನೋದು ನೀವು ಡಿಸೈಡ್ ಮಾಡ್ಕೋಬೇಕು ಅಷ್ಟೇ. ಸೊ ಹಾಗಾಗಿ ಅದು ಕೂಡ ಏನು ಬೇಡ, ಆ ಬೆಲ್ಲ ಕೂಡ ಬೇಡ. ಇನ್ನೊಂದು ಬಂದು ಈ ಬೆಲ್ಲನ ಮಾಡ್ತಿರ್ತಾರಲ್ಲ, ಅದು ಎಷ್ಟೇ ನೀವು ಕಾಯಿಸಿದ್ರು ಬಿಸಿ ಮಾಡಿದ್ರು ಅದು ರೌಂಡ್ ಶೇಪಿಗೆ ಬರೋದಕ್ಕೆ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಕೆಮಿಕಲ್ ಹಾಕಿಲ್ಲ ಅನ್ನೋದಾದ್ರೆ. ಇನ್ಫ್ಯಾಕ್ಟ್ ಸುಣ್ಣ ಅನ್ನೋದನ್ನ ಕೂಡ ಸೇರಿಸಿಲ್ಲ ಅಂದ್ರೆ ಅದು ರೌಂಡ್ ಶೇಪ್ಗೆ ಬರೋದಿಲ್ಲ. ಆ ಕಬ್ಬನ್ನ ನಾವು ಬೇಯಿಸ್ತಾ ಇದ್ದಾಗ್ಲೇನೆ ಅದರಲ್ಲೇನೆ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಎಲ್ಲದನ್ನೂ ಇರುತ್ತೆ. ಅದ್ರ ಜೊತೆಲಿ ನಾವು ಸುಣ್ಣನ ಆ್ಯಡ್ ಮಾಡೋದ್ರಿಂದ ಓವರ್ ಡೋಸ್ ಆಗುತ್ತೆ ಅಷ್ಟೇ ಬೆಲ್ಲಕ್ಕೆ. ಅದ್ರ ಬದಲು ನ್ಯಾಚುರಲ್ ಆಗಿನೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಬೆಲ್ಲನ ಮಾಡ್ತಾ ಇದ್ರು ಅವಾಗ. ಬೆಂಡೆಕಾಯಿ ರಸನ ಹಾಕೋದಿರ್ಬೋದು, ಇದೆಲ್ಲ ತುಂಬಾ ಲಾರ್ಜ್ ಕ್ವಾಂಟಿಟಿಯಲ್ಲಿ ಹಾಕ್ಬೇಕಾಗತ್ತೆ ಬೆಂಡೆಕಾಯಿ ರಸ ಎಲ್ಲ ಈ ಏನು ಕಬ್ಬಿನ ರಸನ ಬೇಯಿಸ್ಬೇಕಾದ್ರೆ, ಅವಾಗ ಬೆಲ್ಲದ ಫಾರ್ಮ್ ಆಗತ್ತೆ. ಅದು ಬಿಟ್ಟರೆ ನಾವು ಕೆಮಿಕಲ್ ಯೂಸ್ ಮಾಡಿನೇ ಬೆಲ್ಲದ ಏನು ಉಂಡೆ ಫಾರ್ಮ್ ಇರ್ಬೋದು, ಬಕೆಟ್ ಶೇಪ್ ಇರ್ಬೋದು, ಅದೆಲ್ಲ ಶೇಪ್ ಬರೋದಕ್ಕೆ ಕೆಮಿಕಲ್ನ ಸ್ವಲ್ಪ ಮಟ್ಟಿಗಾದ್ರೂ ಸರಿ ಯೂಸ್ ಮಾಡಲೇಬೇಕಾಗಿರುತ್ತೆ. ಸೊ ಆ ಶೇಪ್ ಎಲ್ಲ ಇದೆ ಅಂದರೆ ಒಂದು ತಕ್ಕ ಮಟ್ಟಿಗಿನ ಕೆಮಿಕಲ್ ಯೂಸ್ ಆಗಿದೆ ಅಂತಾನೆ ಅರ್ಥ. ಇನ್ನು ನೆಕ್ಸ್ಟ್ ಯಾವುದು ನೋಡಿ ನಾವು ಆರ್ಗ್ಯಾನಿಕ್ ಅಥವಾ ಒಳ್ಳೆ ಥರದ ಬೆಲ್ಲ ಅಂತ ಕಂಡುಹಿಡಿಬೋದು ಅಂದರೆ, ಬೆಲ್ಲನ ನಾವು ನೀರೊಳಗಡೆ ಕರಗಿಸಿದಾಗ ಅದು ಕಂಪ್ಲೀಟಾಗಿ ಡಿಸಾಲ್ವ್ ಆಗಬೇಕು. ಕಂಪ್ಲೀಟಾಗಿ ಕರಗದೇನೆ ಅದರ ತಳದಲ್ಲಿ ಏನಾದ್ರು ಸ್ವಲ್ಪ ಸ್ವಲ್ಪ ಕಣಗಳು ಉಳಿದಿತ್ತು ಅಂದರೆ ಅದರಲ್ಲಿ ಕೂಡ ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಹೇಳಿ ಅರ್ಥ. ಇನ್ನು ವೈಟ್ ಕಲರ್ ಬರುತ್ತೆ ಬೆಲ್ಲ, ಆ ಬೆಲ್ಲ ಮತ್ತೇನು ಅಲ್ಲ, ಶುಗರೇ.
ಕಡೆ ಏನಂದ್ರೆ ಕಬ್ಬೆ ಇರಲ್ಲ, ಆದ್ರೂ ಬೆಲ್ಲನ ರೆಡಿ ಮಾಡ್ತಾ ಇರ್ತಾರೆ. ಹೇಗಂದ್ರೆ ಸಕ್ಕರೆನ ತಗೊಬರ್ತಾರೆ, ಅದಕ್ಕೆ ಸ್ವಲ್ಪ ಕಲರಿಂಗ್ ಎಲ್ಲ ಮಾಡಿ ಅದನ್ನೇ ಚೆನ್ನಾಗಿ ಬಿಸಿ ಮಾಡಿ ಅದನ್ನೇ ಉಂಡೆ ಮಾಡಿ ಅಥವಾ ಶೇಪ್ಗಳನ್ನ ಕೊಟ್ಟು ಮಾರ್ತಾರೆ. ಸೊ ಆ ತರ ಕೂಡ ನಮಗೆ ಮೋಸಗಳಾಗತ್ತೆ. ಇನ್ನು ಒಂದು ಪುಡಿ ಬೆಲ್ಲದ ವಿಚಾರಕ್ಕೆ ಬಂದ್ರೆ, ಪುಡಿ ಬೆಲ್ಲ ಕೂಡ ಸಿಕ್ಕೋದೆಲ್ಲ ಆರ್ಗ್ಯಾನಿಕ್ ಅಂತ ಖಂಡಿತವಾಗ್ಲೂ ನಂಬೇಡಿ. ಯಾಕಂದ್ರೆ ಪುಡಿ ಬೆಲ್ಲದಲ್ಲಿ ಕೂಡ ಈ ತರ ಮೋಸಗಳು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಕೆಲವು ಏನ್ ಹೇಳ್ತಾರೆ ಅಂದ್ರೆ ತುಂಬಾ ಪುಡಿ ಪುಡಿ ಇರುತ್ತೆ, ಅದ್ರ ಮಧ್ಯದಲ್ಲಿ ಕಪ್ ಕಪ್ಪು ಕಪ್ ಕಪ್ಪುದು ಒಂದೊಂದು ಪುಡಿ ಪುಡಿ ಉಂಡೆ ಉಂಡೆ ತರದಿತ್ತು ಅಂದ್ರೆ ಅದು ಕಂಪ್ಲೀಟ್ ಆರ್ಗ್ಯಾನಿಕ್ ಅಂತ. ಖಂಡಿತವಾಗ್ಲೂ ಅಲ್ಲ, ಅದು ಆರ್ಗ್ಯಾನಿಕ್ ಅಲ್ಲ. ಏನಂದ್ರೆ ಕಬ್ಬನ್ನ ಬಿಸಿ ಮಾಡ್ಬೇಕಾದ್ರೆ ಕಬ್ಬನ್ನ ನಾವು ಸಿಪ್ಪೆ ಸಮೇತ ಹಾಕಿ ಏನು ಜ್ಯೂಸ್ ತೆಗ್ದಿರ್ತಾರೆ, ಅದ್ರ ಮೇಲೆಲ್ಲ ಕ್ಲೀನ್ ಎಲ್ಲ ಮಾಡಿರೋದಿಲ್ಲ. ಸೊ ಅದ್ರ ಕಸ ಏನಿರುತ್ತಲ್ಲ, ಡಸ್ಟ್ ಏನಿರುತ್ತಲ್ಲ, ಅದು ಕಬ್ಬಿನ ಹಾಲನ್ನ ಬಿಸಿ ಮಾಡ್ಬೇಕಾದ್ರೆ ಅದ್ರ ಮೇಲ್ಗಡೆ ಬರ್ತಾ ಹೋಗುತ್ತೆ ಆ ಕಸ. ಆ ತಿಳಿನ ನೀವು ಎತ್ತಿ ಹಾಕ್ಲಿಲ್ಲ ಅಂತ ಅಂದ್ರೆ ನಿಮಗೆ ಆ ಟೈಮಲ್ಲಿ ಅದು ಆಗಾಗ್ಗೆ ಆಗಾಗ್ಗೆ ಡಸ್ಟ್ ಉಳಿದು ಅದು ಬ್ಲ್ಯಾಕ್ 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 ಆಗಿರುತ್ತೆ. ನೀವು ಅದನ್ನ ಹಾಲಲ್ಲೇ ಹಾಕಿ ಬಿಸಿ ಮಾಡ್ಬೇಕಾದ್ರೆ ಹಾಲ್ ಮೇಲ್ಗಡೆ ಕೂಡ ನಿಮ್ಗೆ ಕಪ್ಪು ಕಪ್ಪು ಲೇಯರ್ ಬರ್ತಾ ಇದೆ ಅಂದ್ರೆ ಅದು ಒಳ್ಳೆ ಬೆಲ್ಲ ಅಲ್ಲ ಅಂತ. ಅದರಲ್ಲಿ ಏನು ಕಸ ಏನಿರುತ್ತಲ್ಲ ಅದನ್ನ ಜಾಲ್ಸೇ ಇರಲ್ಲ, ತೆಗ್ದೇ ಇರಲ್ಲ ತೆಂಗಿನ ಹಾಲಲ್ಲಿರುವಂತಹ ಕಸನ. ಸೊ ಹಾಗಾಗಿ ಆ ಕಸ ಎಲ್ಲ ನೀವು ತಿಂತಾ ಇದ್ದೀರಾ ಅಂತಾನೆ ಅರ್ಥ. ಸೊ ಹಾಲಿಗೆ ಹಾಕಿದಾಗ ಅದ್ರ ಮೇಲ್ಗಡೆ ಕಪ್ಪು ಲೇಯರ್ ಕೂರ್ತಾ ಇದೆ ಅಂದ್ರೆ ಆ ಥರ ಬೆಲ್ಲನ ಖಂಡಿತವಾಗ್ಲೂ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಆ ಬೆಲ್ಲದ ಪುಡಿನ ರೆಫರ್ ಮಾಡಬೇಡಿ. ಇನ್ನ ಕೆಲವು ಕಡೆ ಏನಾಗ್ಬಿಡುತ್ತೆ ಅಂದ್ರೆ ಆ ಡಸ್ಟು ಕಲ್ಲು ಅದನ್ನು ಕೂಡ ತೆಗ್ದಿರೋದಿಲ್ಲ. ಬೆಲ್ಲದ ಪುಡಿನ ಹಾಕಿ ನೀವು ಕರಗಿಸಿದ್ರೆ ಕೂಡ ಕೆಳಗಡೆ ಕಲ್ಲೆಲ್ಲ ಉಳಿಯುತ್ತೆ. ಸೊ ಆ ಥರ ಬೆಲ್ಲದ ಪುಡಿನೂ ಬೇಡ. ಮೇಡಮ್ ಬೆಸ್ಟ್ ಯಾವುದು ಮೇಡಮ್? ನಿಮ್ಮ ಸುತ್ತಮುತ್ತ ಆಲೆ ಮನೆ ಇದೆಯಾ? ಆಲೆ ಮನೇಲಿ ಹೋಗಿ ನೀವೇ ಮಾಡಿಸ್ಕೊಬನ್ನಿ, ಅದು ಬೆಸ್ಟ್. ಇಲ್ವಾ ನಿಮಗೆ ಗೊತ್ತಿರೋರಾದ್ರ ಮಾಡಿಸ್ಕೊಬನ್ನಿ. ಇಲ್ವಾ ಇದಿಷ್ಟು ಟೆಸ್ಟ್ ಮಾಡಿ, ಇದು ಯಾವುದನ್ನು ಏನು ಓಕೆ ಇದರಲ್ಲೆಲ್ಲ ಬೆಟರ್ ಇದೆ ನಮಗೆ ಅನ್ನೋದಾದ್ರೆ ತಗೊಳ್ಳಿ. ಯಾವುದೋ ಒಂದು ಬ್ರ್ಯಾಂಡ್ ಇದು ಯಾರೋ ಹೇಳಿದ್ರು ಅದನ್ನ ನಂಬಕ್ ಹೋಗ್ಬೇಡಿ. ನಿಮ್ಮ ಏನು ಕಲರ್, ಯಾವ ಕಲರ್ ಬೇಕು ಅಥವಾ ಯಾವ ಸ್ಟ್ರಕ್ಚರ್ ಇದೆ, ಶೈನ್ ಆಗ್ತಾ ಇದೆ, ಡಲ್ ಆಗಿರ್ಬೇಕು ಬೆಲ್ಲ, ತುಂಬಾ ಶೈನ್ ಆಗ್ತಿದೆ ಅದಕ್ಕೆ ಪಾಮ್ ಆಯಿಲ್ ಯೂಸ್ ಮಾಡಿರ್ತಾರೆ ಅಂತ ಹೇಳಿದ್ದೀನಿ. ಸೊ ಡಲ್ ಕಲರ್ ಇರಬೇಕು, ಲೈಟಿಶ್ ಬ್ರೌನ್ ಇರಬೇಕು, ತುಂಬಾ ಡಾರ್ಕ್ ಅಲ್ಲ, ಲೈಟಿಶ್ ಬ್ರೌನ್ ಇದ್ರೆ ಓಕೆ, ಒಳ್ಳೆ ಕಡೆ ಒಳ್ಳೆ ಬೆಲ್ಲ ಅಂತಾನೆ ಹೇಳ್ಬೋದು. ಇನ್ನು ಪುಡಿ ಬೆಲ್ಲ ತಗೋಬೇಕಾದ್ರೆ ನಾನು ಮೊದಲೇ ಹೇಳ್ದಂಗೆ ಎಚ್ಚರಿಕೆ ವಹಿಸಿ ತಗೊಳ್ಳಿ. ಕೆಲವು ಟೈಮ್ ಏನಂದ್ರೆ ಸಕ್ಕರೆ ಮಿಕ್ಸ್ ಮಾಡಿ ಕೂಡ ಸೇಲ್ ಮಾಡ್ತಾರೆ. ಸೊ ಆದಷ್ಟು ಎಚ್ಚರಿಕೆಯಿಂದ ಕೊಡಿ. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಎಳ್ಳು ಬೆಲ್ಲ ಹಂಚಿರ್ತೀರಾ ಅಂತ ಅನ್ಕೊಂತೀನಿ. ಸೊ ಆ ಬೆಲ್ಲನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನ್ಸಿರುತ್ತೋ ಏನೋ ಗೊತ್ತಿಲ್ಲ. ಇನ್ನು ಮುಂದೆ ಬೆಲ್ಲ ತಗೋಬೇಕಾದ್ರೆ ಯೋಚನೆ ಮಾಡಿ ತಗೊಳ್ಳಿ. ಯಾಕಂದ್ರೆ ನಮ್ಮ ಸುತ್ತ ಸಿಗ್ತಾ ಇರೋದೆಲ್ಲ ಸಕ್ಕರೆ ಬೆಲ್ಲನೇ. ನಾವು ಸಕ್ಕರೆ ತಿಂತಾ ಇಲ್ಲ, ಆರೋಗ್ಯದ ಕಡೆ ಹೋಗ್ತಾ ಇದೀವಿ ಅಂತ ಅನ್ಕೊಂಡು ಬೆಲ್ಲ ತಿಂತಾ ಇರ್ತೀವಿ. ಬಟ್ ಇನ್ನು ಬೆಲ್ಲದಲ್ಲಿ ಕೂಡ ಸಕ್ಕರೆ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಅಷ್ಟೇ, ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಎಷ್ಟು ಬೇಕೋ ಅಷ್ಟೇ ಸೇವನೆ ಮಾಡಬೇಕು. ಆ ಬೆಲ್ಲ ಸಕ್ಕರೆ ಎರಡನ್ನೂ ಬಿಟ್ಟು ನಮಗೆ ಪೊಟ್ಯಾಷಿಯಂ, ಮೆಗ್ನೀಷಿಯಂ ತರಕಾರಿಗಳಿಂದ, ಸೊಪ್ಪುಗಳಿಂದ, ಬೇಳೆಕಾಳುಗಳಿಂದ ಸಿಕ್ಕತ್ತೆ. ಇದನ್ನ ರೀಪ್ಲೇಸ್ ಮಾಡಬೇಡಿ. ಇಲ್ಲಿ ಏನು ಮೆಗ್ನೀಷಿಯಂ ಬೇಕು, ಪೊಟ್ಯಾಷಿಯಂ ಬೇಕು ಅಂತ ಹೇಳಿದರೆ ಡಾಕ್ಟ್ರು ಅಂತ ಹೇಳಿ ಬೆಲ್ಲ ತಿನ್ನೋಣ ಡೈಲಿ, ಆ ಥರ ಅಲ್ಲ. ನಿಮಗೆ ತರಕಾರಿ ಸೊಪ್ಪುಗಳಲ್ಲೇ ಅದೆಲ್ಲದೂ ಕೂಡ ಸಿಕ್ಕತ್ತೆ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.